ವಂಚನೆ ಇಲ್ಲದಿಪ್ಪುದೇ ಭಕ್ತಿ. ಎಷ್ಟು ಸುಂದರವಾದ ವ್ಯಾಖ್ಯಾನ ಮಾಡ್ತಾರ ನೋಡಿ. ವಂಚನೆ ಇಲ್ಲದಿಪ್ಪುದೇ ಭಕ್ತಿ. ಈಗ ವಚನ ಅಂತ ಒಂದು ಶಬ್ದ ಐತೆ. ಈ ವಚನದೊಳಗೊಂದು ಪೂಜೆ ಸೇರಿಸಿಬಿಡ್ರಿ, ವಂಚನ ಆಗತ್ತದ. ವಚನ ಯಾವಾಗ ಆಗತ್ತ, ವಂಚನೆ ಯಾವಾಗ ಆಗತ್ತ? ಯಾವಾಗ ನಿನ್ನ ಮಾತು, ನಿನ್ನ ಮನಸ್ಸು, ನಿನ್ನ ಕಾರ್ಯ ಅದು ಒಂದೇ ಸರಳ ರೇಖೆಯಲ್ಲಿರ್ತೈತಲ್ಲ, ಅದು ಭಕ್ತಿ. ಅದು ನಿನ್ನ ಇರುವಿಕೆ ಒಂದು, ತೋರುವಿಕೆ ಒಂದಾತು ಅಂದ್ರೆ ಅದು ವಂಚನೆ ಅಷ್ಟೇ. ಮ್ಯಾಲ ಒಂದು ರೀತಿ, ಒಳಗೊಂದು ರೀತಿ ಇತ್ತು ಅಂದ್ರೆ ಅದು ವಂಚನೆ. ಅದು ಈಗ ಒಬ್ಬ ಬೇಡ ಇರ್ತಾನ, ಬೇಡ ಅವ ಹಕ್ಕಿಗಳಿಗೆ ಒಂದಿಷ್ಟು ಕಾಳು ಹಾಕ್ತಿರ್ತಾನ, ನೋಡಿರಿಲ್ಲ ನೀವು? ಒಬ್ಬ ಸಂತನೂ ಸಹಿತ ಹಕ್ಕಿಗಳಿಗೆ ಪಕ್ಷಿಗಳು ಒಂದಿಷ್ಟು ಕಾಳು ಹಾಕ್ತಿರ್ತಾನ. ವ್ಯತ್ಯಾಸ ಗೊತ್ತಾಗ್ತಿಲ್ಲ ನಿಮ್ಗೆ? ಒಬ್ಬ ಬೇಡನೂ ಸಹಿತ ಒಂದಿಷ್ಟು ಪಕ್ಷಿಗಳಿಗೆ ಕಾಳು ಹಾಕ್ತಾನ, ಒಬ್ಬ ಸಂತನೂ ಸಹಿತ ಒಂದಿಷ್ಟು ಪಕ್ಷಿಗಳಿಗೆ ಕಾಳು ಹಾಕ್ತಾನ. ಅದರ ವ್ಯತ್ಯಾಸ ಐತಿ. ಬೇಡ ಎದಕ್ಕೆ ಕಾಳು ಹಾಕ್ತಾನ ಅಂದ್ರ, ಇವು ಪಕ್ಷಿಗಳ ಕಾಳು ತಿನ್ನಾಕ ಬಂದು ನನ್ನ ಬಲಿಯೊಳಗೆ ಬೀಳಬೇಕು, ನಾ ಸಂತೋಷ ಪಡಬೇಕು ಅಂತ ಅವ ಕಾಳು ಹಾಕ್ತಿರ್ತಾನ. ಅದರ ಸಂತ ನಾ ಸಂತೋಷ ಪಡ್ಲಿ ಅಂತ ಕಾಳು ಹಾಕುದಿಲ್ಲ, ತಿನ್ನುವ ಹಕ್ಕಿಗಳು ಸಂತೋಷ ಪಡ್ಲಿ ಅಂತ ಆತ ಕಾಳು ಹಾಕ್ತಿರ್ತಾನ. ನಾನು ಕಾಳು ಹಾಕಿನಿ, ಅವನು ಹಾಕ್ಯಾನ, ವ್ಯತ್ಯಾಸ ಐತೆ ಇಲ್ಲೋ? ಈಗ ತಂದೆ ತಾಯಿದು ವೆಡ್ಡಿಂಗ್ ಆನಿವರ್ಸರಿ ಇರ್ತೈತಿ. ಆ ವೆಡ್ಡಿಂಗ್ ಆನಿವರ್ಸರಿಗೆ ಬಹಳ ಜನ ಬಟ್ಟೆ ತಂದು ಕೊಡ್ತಾರ. ಆಹೇರಿ ಅಂತ ಮಾಡೋದಿಲ್ಲ ಏನ? ಏನಂತೀರಿ ನೀವು? ಆಭಾರಿ ಅಂತೀರ, ಆಹೇರಿ ಅಂತೀರ? ಆಹೇರಿ ಅದು ಹೇರೇ ಹೋಗ್ತಾರ ಅವ್ರು ಮ್ಯಾಲ. ಮತ್ ನಾವರ ಏನ್ ಮಾಡ್ತೀರಿ, ಇವ್ರು ಕೊಟ್ಟ ಸೀರೆ ಮತ್ತೊಬ್ಬರಿಗೆ ಕೊಡೋದು, ಅವ್ರು ಕೊಟ್ಟ ದೋತ್ರ ಇನ್ನೊಬ್ಬರಿಗೆ ಕೊಡ್ತೀವಿ ಅಷ್ಟೇ. ವೆಡ್ಡಿಂಗ್ ಆನಿವರ್ಸರಿಗೆಲ್ಲ ತಂದು ಕೊಡ್ತಾರೋ ಇಲ್ಲ? ಬಟ್ಟೆ ಕೊಡ್ತಾರ, ಬಂಗಾರ ಕೊಡ್ತಾರ, ದುಡ್ಡು ಕೊಡ್ತಾರ. ಅವರು ಕೊಟ್ಟಾರ. ಸಣ್ಣ ಮೂರು ವರ್ಷದ ಮಗ ತಂದು ಅಪ್ಪನ ಹತ್ರ ಬಂದು ಅಪ್ಪನ ಕೆನ್ನೆಗೊಂದು ಮುತ್ತು ಕೊಟ್ಟು ಅಪ್ಪನ ಕೈಯಾಗ ಒಂದು ಗುಲಾಬಿ ಹೂವು ಕೊಡ್ತಾನ. ಇವ ಹತ್ತು ಲಕ್ಷ ರೂಪಾಯಿದ ಬಂಗಾರ ಸರ ಕೊಟ್ಟಾನ ಇನ್ನೊಬ್ಬ. ಇವ ಯಾಕೆ ಕೊಟ್ಟಾನ ಅಂದ್ರ, ನಾ ಕೊಟ್ಟಿನಿ ಅಂದ್ರ ಮತ್ ಇವನು ಕೊಡ್ಬೇಕನ್ನುವ ನಿರೀಕ್ಷೆಯೊಳಗ್ ಕೊಟ್ಟಾನ. ಆದ್ರ ಮಗ ಸುಮ್ನೆ ಒಂದು ರೂಪಾಯಿಯ ಗುಲಾಬಿ ಹೂವ ಕೊಟ್ಟಾನ. ರಾತ್ರಿ ಅಪ್ಪ ಮಕ್ಕೊಳಕ್ ಹೋದಾಗ ನೆನಪು ಉಳಿದಿದ್ದು ಹತ್ತು ಲಕ್ಷದ ಬಂಗಾರದ ಸರ ಅಲ್ಲ, ಮಗ ಕೊಟ್ಟ ಹೂವ ಕೈಯಾಗ, ಮಗನ ಚಿತ್ರ ಕಣ್ಣಾಗ, ಮಗನ ಪ್ರೇಮ ಎದೆಯೊಳಗ ತುಂಬಿತ್ತಲ್ಲ, ಇದು ಭಕ್ತಿ. ಇದು ಅಲ್ಲಿ ವಂಚನೆ ಇಲ್ಲ ಮಗುವಿನಲ್ಲಿ.
ತಾಯಿ ಯಾಕೆ ದೊಡ್ಡಕ್ಕೆ ಆಗ್ತಾಳ ಹೇಳಿ? ಆಕೆದು ನಿಷ್ಕಾಮ ಪ್ರೇಮ ಐತಲ್ಲ, ಅದು ಭಕ್ತಿ ಆಗ್ತದೆ, ವಂಚನೆ ಇಲ್ಲ ಅಲ್ಲಿ. ಈಗ ನೀವು ಹೋಟೆಲ್ದಾಗ ಉಣ್ಣಾಕ್ ಹೋಗ್ತೀರಿ, ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗ್ತೀರಿ, ಅಲ್ಲಿ ನಿಮಗೊಂದು ಮೆನು ಕೊಡ್ತಾರೆ. ಅಲ್ಲಿ ಏನು ಬೇಕು ಬೇಡಿದ್ದಿರ್ತದ, ಅದು ಇದು ಅಂತ ಎಲ್ಲೈತೆ ಹೇಳಿ. ನಿಮಗೆ ಸುಮ್ಮನೆ ಒಂದು ಸಾವಿರ ರೂಪಾಯಿ ಕೊಟ್ಟರೆ ಏನು ಬೇಕು ಅದನ್ನು ಕೊಡ್ತಾರೆ. ಟೇಬಲ್ ಹಾಕಿರ್ತಾರ, ಕುರ್ಚಿ ಇರ್ತೈತಿ, ಬೇಕು ಬೇಡಾದದ್ದು ನಿಮಗೆಲ್ಲ ಕೊಡ್ತಾರ. ಮನ್ಯಾಗ ಏನಿರ್ತೈತಿ? ಮನೆಗೆ ಬಂದ್ರಲ್ಲೇ ನಾವು ಕೂಡ ಅನ್ನೋದಿಲ್ಲ, ಸುಮ್ಮನೆ ಒಂದೆರಡು ಕಟ್ಟಿ ರೊಟ್ಟಿ, ಒಂದಿಷ್ಟು ಪಲ್ಯ, ಅದಕ್ಕೊಂದಿಷ್ಟು ಚಟ್ನಿ ಹಚ್ಚಿ ಅವು ಕೊಡ್ತಾಳ. ನೀವು ಎಂಥ ಫೈವ್ ಸ್ಟಾರ್ ಹೋಟೆಲ್ನಾಗ ಎಷ್ಟು ರೊಕ್ಕ ಕೊಟ್ಟರ ಉಂಡು ಬರ್ರಿ, ಆದ್ರೆ ತಾಯಿ ಕೊಟ್ಟ ರೊಟ್ಟಿ ಪುಂಡಿ ಪಲ್ಯ ಚಟ್ನಿ ಅಷ್ಟು ರುಚಿ ಅದು ಬರುದಿಲ್ಲ. ಅದು ಯಾಕೆ ಬರುದಿಲ್ಲ? ಅಲ್ಲಿ ಏನು ಬೇಕಾದ್ದು ಉಂಡಿವಿ, ತಾಯಿ ಬರೇ ರೊಟ್ಟಿ ಪಲ್ಯ ಕೊಟ್ಟಾಳ, ಆದ್ರೂ ತಾಯಿ ಕೈಯಾಗಿನ ರುಚಿ ಯಾಕೆ ಜಾಸ್ತಿ ಅಂದ್ರ, ಅವ ಹೋಟೆಲ್ದವನು ಉಣಸ್ಯಾನ, ಅವನು ಉಣಸ್ತಾಳ. ಹೋಟೆಲ್ದವನ ಕಣ್ಣ ನಿಮ್ ಪಾಕೆಟ್ ಮೇಲೆ ಐತಿ, ಆದ್ರೆ ತಾಯಿ ಕಣ್ಣ ನನ್ನ ಮಗ ಬೆಳೆದ್ ದೊಡ್ಡವಾಗಬೇಕಂತ ನಿನ್ನ ಮೇಲೆ ಐತಲ್ಲ, ಅದಕ್ಕೆ ದೊಡ್ಡಕ್ಕೆ ಆಗ್ತಾಳ. ಅಲ್ಲಿ ವಂಚನೆ ಇಲ್ಲ, ಅದು ಅದು ನಿರ್ವಂಚನೆ. ಅದಕ್ಕೆ ತಾಯಿ ದೊಡ್ಡಕ್ಕಾಗಿದ್ದು ಸುಮ್ಮನೆ ಆಗ್ಲಿಕ್ಕೆ ಸಾಧ್ಯ ಐತೇನೆ ಹೇಳಿ? ನೀವು ನೋಡಿ, ಒಬ್ಬ ಕವಿ ಒಂದು ಕವನ ಬರೀತಾನ. ಕವನ ಬರದ ಅಂದ್ರ ಆ ಕವನದ ಕೆಳಗೆ ತನ್ನ ಹೆಸರು ಬರ್ಕೊಂತಾನ. ಒಬ್ಬ ಕಲಾವಿದ ಒಂದು ಚಿತ್ರ ಬಿಡಿಸ್ದ ಅಂದ್ರ ಚಿತ್ರದ ಕೆಳಗ ತನ್ನ ಹೆಸರು ಬರ್ಕೊಂತಾನ. ಒಬ್ಬ ಸುಮ್ಮನೆ ಸಾಮಾನ್ಯ ಕವಿ ಒಂದು ಕವನ ಬರೆದು ಬುಡಕ್ ತನ್ನ ಹೆಸರು ಹಾಕೊಂಡ, ಒಬ್ಬ ಕಲಾವಿದ ಚಿತ್ರ ಬಿಡಿಸಿ ಅದ್ರ ಕೆಳಗ ತನ್ನ ಹೆಸರು ಹಾಕೊಂಡ. ಒಂಬತ್ತು ತಿಂಗಳ ಹೊತ್ತು ಹೆತ್ತು ಅವನ ಐದು ವರ್ಷ ದೊಡ್ಡವ ಮಾಡಿ ಒಂದು ದಿವಸ ಸಾಲಿ ಕರ್ಕೊಂಡು ಹೋಗಾಗ ಹುಡುಗನ ಹೆಸರು ಹಚ್ಚುವಾಗ ತಾಯಿ ಆ ಹುಡುಗನ ಅಪ್ಪನ ಹೆಸರು ಬರ್ಸದ್ಲೆ ಹೊರಸು ತನ್ನ ಹೆಸರು ಬರ್ಸಲಿಲ್ಲ, ಆಕೆ ದೊಡ್ಡಕ್ಕಾದ್ಲ. ಅದಕ್ಕೆ ಇದು ನಿರ್ವಂಚನೆಯಿಂದ ಬದುಕದ್ಲ ಆಕೆ. ಅದಕ್ಕೆ ನಿರ್ವಂಚನೆಯಿಂದ ಬದುಕೋದೈತಲ್ಲ, ಅದು ಏನೂ ಆಶೆ ಇಲ್ಲ. ನಿಷ್ಕಾಮ ಪ್ರೇಮವೇ ನಿಜವಾದ ಭಕ್ತಿ. ನಿಷ್ಕಾಮ ಪ್ರೇಮ ಇದೆಯಲ್ಲ, ಅದು ಭಕ್ತಿ. ಒಬ್ಬ ಉಪಗುಪ್ತ ಅಂತ ಒಬ್ಬ ಸಂತ ಇದ್ದ, ಬುದ್ಧನ ಶಿಷ್ಯ. ಅವನು ತೇಜಸ್ವಿ ಯುವಕ. ಒಂದು ಓಣಿಯಲ್ಲಿ ಹೋಗುವಾಗ ಒಬ್ಬ ಸುಂದರ ಹೆಣ್ಮಗಳು ನರ್ತಕಿ ಆಕಿ ಆಕಿ ಮನೆ ಮುಂದೆ ಹೋಗ್ತಾನೆ. ಆಕೆ ಎಷ್ಟು ಸುಂದರವಾಗಿದ್ಲು ಅಂದ್ರೆ ರಾಜ ಮಹಾರಾಜರು ಆಕೆಯ ಮನೆ ಮುಂದೆ ಕ್ಯೂ ಹಸ್ತಿದ್ರು. ಈ ಉಪಗುಪ್ತ ಸನ್ಯಾಸಿ ಆಕೆಯ ಮನೆ ಮುಂದೆ ಹೋದಾಗ ನರ್ತಕಿಯ ಸನ್ಯಾಸಿಯ ಸ್ಫುರದ್ರೂಪ ನೋಡಿ ಅವನಿಗಂತಾಳ, ಏನ ಕೈಯಾಗ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಹೊರಗೆ ನಿಂತಿ, ಮನ್ಯಾಗ ಒಳಗ ಬಾ, ಈ ಮನಿ ಈ ಮಹಲು ನನ್ನ ಸಂಪತ್ತು, ನಾನೂ ಸಹಿತ ನಿನ್ನವಳಾಗ್ತೇನೆ.
ಅವಾಗ ಉಪಗುಪ್ತ ಸನ್ಯಾಸಿ ಅಂತಾನೆ, ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ, ಸಮಯ ಬಂದಾಗ ಬರುವೆ. ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ, ಸಮಯ ಬಂದಾಗ ಬರುವೆ. ಕೆಲವು ದಿವಸ ಗತಿಸಿದ ಮೇಲೆ ಆ ನರ್ತಕಿ ಇದ್ಲಲ್ಲ, ಆಕೆಗೊಂದು ರೋಗ ಬಂತು. ರೋಗ ಬಂದ ಮೇಲೆ ಊರಿನ ಜನ ಎಲ್ಲ ಆಕೆಗೆ ಹೊಡೆದು ಸಂಪತ್ತು ಕಸಿಕೊಂಡು ಹೊರಗೆ ಹಾಕಿದ್ರು. ಹೊಡೆದು ಬಡದು ಕಳಿಸಿದ ಮೇಲೆ ಎಲ್ಲೋ ದಾರಿಯೊಳಗ ಹಸಿವೆ ಬಾಯಾರಿಕೆಯಿಂದ ನರಳುತ್ತಾ ಬಿದ್ದಿದ್ಲಾಕೆ. ಆ ದಾರಿ ಹಿಡಿದು ಈ ಸನ್ಯಾಸಿ ಉಪಗುಪ್ತ ಹೋಗ್ತಾ ಇದ್ದ. ಆ ನರಳುವ ದನಿ ಕೇಳಿದ. ನರಳುವ ದನಿ ಕೇಳಿ ಆ ಹೆಣ್ಮಗಳ ಹತ್ರ ಹೋಗಿ ತನ್ನ ಕೈಯಲ್ಲಿಯ ಭಿಕ್ಷಾ ಪಾತ್ರೆ ಇತ್ತಲ್ಲ, ಅದರಾಗಿಂದೊಂದು ತುತ್ತು ತೆಗೆದು ಆಕೆಯ ಬಾಯಾಗಿಟ್ಟ. ಸ್ವಲ್ಪ ನೀರು ಕೊಟ್ಟ, ಆಕೆಯ ಪ್ರಾಣ ಬಂದಂಗಾತ. ಹಿಂಗ ನೋಡಿ ಆಕೆ ಅಂತಾಳ ನರ್ತಕಿ, ನಿನ್ನೆಲ್ಲೋ ನೋಡ್ದಂಗಿದೆಯಲ್ಲ, ನೀನು ಬುದ್ಧನ ಶಿಷ್ಯ ಉಪಗುಪ್ತ ಅಲ್ಲೇನೋ? ಅವಾಗ ಅವ ಸನ್ಯಾಸಿ ಅಂತಾನೆ, ಹೌದು ನಾನೇ ಉಪಗುಪ್ತ. ಅವಾಗ ನರ್ತಕಿ ಅಂತಾಳೆ, ಈಗ ನನ್ನ ಹತ್ರ ಬಂದೆಯಲ್ಲ, ನನ್ನ ಹತ್ರ ಏನೈತೆ ಅಂತ ಬಂದೆ ಈಗ ನೀನು? ಯಾವಾಗ ನನ್ನ ಹತ್ರ ಸಂಪತ್ತಿತ್ತು, ಯಾವಾಗ ಸೌಂದರ್ಯ ಇತ್ತು, ಅವಾಗ ಬರ್ಲಿಲ್ಲ. ಈಗ ನನ್ನ ಹತ್ರ ಏನೂ ಇಲ್ಲಲ್ಲ, ಈಗ ಬಂದೆ ನೀನು ಅಂತ. ಅವಾಗ ಉಪಗುಪ್ತ ಒಂದು ಸುಂದರ ಮಾತು ಹೇಳ್ತಾನೆ, ನಿಮ್ಮ ಹತ್ರ ಎಲ್ಲ ಇದ್ದಾಗ ಬರೋರು ಗುರುಗಳಲ್ಲ, ನೀ ಬಿದ್ದಾಗ ಬರೋ ನಿಜವಾದ ಗುರು ಆಗ್ತಾನಂತ. ನೀನ್ ನಕ್ಕೊಂತಿರುವಾಗ ನಿನ್ನ ಜೊತೆ ಬಂದವ ನಿನ್ನ ಗುರು ಆಗೋದಿಲ್ಲ, ನೀ ಅಳ್ಕೊಂತಿದ್ದಾಗ ನಿನ್ನ ಕಣ್ಣೀರು ಒರೆಸ್ಲಿಕ್ಕೆ ಬಂದವ ನಿಜವಾದ ಗುರು ಆಗ್ತಾನಾತ. ನೀನು ಗೆದ್ದಾಗ ಚಪ್ಪಾಳೆ ಹೊಡೆಯುವ ವ್ಯಕ್ತಿ ನಿನಗೆ ಗುರು ಆಗುವುದಿಲ್ಲ, ನೀನು ಬಿದ್ದಾಗ ಕೈ ಹಿಡಿದು ಎತ್ತುವವ ನಿನಗೆ ನಿಜವಾದ ಗುರು ಆಗ್ತಾನೆ. ಇದು ನಿರ್ವಂಚನೆಯ ಭಕ್ತಿ. ಏನೂ ಅಪೇಕ್ಷೆ ಇಲ್ಲದ ಬದುಕಲ್ಲ ಇದು ಬೇಕಾಗ್ತದೆ ಮನುಷ್ಯನಿಗೆ. ಮನುಷ್ಯನೊಳಗ ನಿರ್ವಂಚನಾ ಪ್ರೇಮ, ನಿಷ್ಕಾಮ ಪ್ರೇಮ ಇತ್ತು ಅಂದ್ರೆ ಆ ಬದುಕು ಅತ್ಯಂತ ಸುಂದರವಾಗ್ತದೆ. ಇದು ಭಕ್ತಿ. ಭಕ್ತಿ ಅಂದ್ರೆ ಮತ್ತೇನಲ್ಲ, ಇಷ್ಟ ತಿಳ್ಕೊಳ್ಳೋದು. ನೋಡಪ್ಪ ಭಗವಂತನೇ, I am just an instrument. ನಾನು ಕರ್ತನಲ್ಲ, ನಾನು ಮಾಡುವಾತನಲ್ಲ, ನನ್ನ ಮುಖಾಂತರ ನೀ ಮಾಡಿಸ್ಕೊಳ್ಳಕತ್ತಿ. ನಂದೇನೂ ಇಲ್ಲ ಜಗತ್ತಿನಲ್ಲಿ, ಇದೆಲ್ಲ ಇರುವುದು ನಿಂದು. ನೀ ಕೊಟ್ಟ ಪ್ರಸಾದ ಅಂದಿ, ನಾ ಮಾಡಿದಿ ಅಂದಿ, ನಾ ದುಡ್ದೀನಿ ಅಂದಿ, ಅದು ಪದಾರ್ಥ ಆಗತ್ತ. ಯಪ್ಪ ನೀ ಕೊಟ್ಟಿದ್ದು ಅಂದಿ ಪ್ರಸಾದ ಆಗುತ್ತೆ. ಇಷ್ಟ ವ್ಯತ್ಯಾಸ ಅದ್ರೊಳಗೆ. ನಾ ದುಡ್ದಿದ್ದು ಅಂದಿ ಪದಾರ್ಥ ಆಗತ್ತೆ, ಯಪ್ಪ ಇದು ನೀ ಕೊಟ್ಟ ಕೊಟ್ಟದ್ದು ಅಂದಿ ಪ್ರಸಾದ ಆಗತ್ತೆ. ಬದುಕೇ ಒಂದು ಪ್ರಸಾದ ಆಗತ್ತಲ್ಲ. ಅವಾಗ ನಾ ಮಾಡ್ಲಿಕ್ಕೆ ನಾವ್ ಅಂತಿರ್ತೀವಿಲ್ಲ, ನಾ ಮಾಡೀನಿ, ಹೊಲ ಮಾಡೀನಿ, ಮನಿ ಮಾಡೀನಿ, ನಿಮಗ ಅಷ್ಟ ಅನ್ಸುದಿಲ್ಲ, ನಮಗೂ ಅಂತಿರ್ತೈತಿ, ನಾನಾ ಮಠ ಮಾಡೀನಿ ಅಂತ ಅನಿಸ್ತಿರ್ತೈತಿ. ಅನ್ಸುದಿಲ್ಲ ಅಂತಲ್ಲ, ಎಲ್ಲರಿಗೆ ಅಂತ ಕನಸು ಬೀಳ್ತಾವೆ.
ನಮ್ದು ಎಲ್ಲರದು ಹೆಂಗಂದ್ರೆ ಏನ್ ಮಾಡಿವಿ ನೀವ್ ಅಂತಿರ್ತೀರಿ, ಮನಿ ಕಟ್ಟಿ ನಾ ಮನಿ ಕಟ್ಟಿನಿ. ಏನು ಕಟ್ಟಿಯಪ್ಪ? ದೇವರ ಮಣ್ಣ ನಿರ್ಮಾಣ ಮಾಡದಿದ್ರ, ದೇವರು ಕಲ್ಲ ನಿರ್ಮಾಣ ಮಾಡದಿದ್ರ, ದೇವರು ನೀರ್ ನಿರ್ಮಾಣ ಮಾಡದಿದ್ರ ನೀ ಮನಿ ಕಟ್ಲಿಕ್ಕೆ ಆಗ್ತಿತ್ತೆ? ಸುಮ್ಮನೆ ನಮಗೊಂದು ಭ್ರಮ ಇರ್ತದ, ನಾನು ಮಠ ಕಟ್ಟಿನಿ ನಾ ಮಠ ಕಟ್ಟಿನಿ ಅಂತ ನನಗನಸ್ತಿರ್ತೈತಿ. ನಮ್ದೆಲ್ಲರದು ಹೆಂಗಂದ್ರ ನಿಂಬುದು ನಮ್ಮದು ಕೂಡೆ. ಈ ಬಂಡಿ ಇರ್ತೈತಲ್ಲ ಹಳ್ಳ್ಯಾಗ ಚಕ್ಕಡಿ ಹೊಡ್ಕೊಂಡು ಹೋಗ್ತಿರ್ತಾರ ಹೊಲಕ್, ಆ ಬಂಡಿ ಬುಡಕ್ ಒಂದು ನಾಯಿ ಹೋಗ್ತಿರ್ತೈತಿ ನೋಡ್ರಿ. ಅದು ಎತ್ ಬಂಡಿ ಎಳ್ಕೊಂಡ್ ಹೋಗ್ತಿರ್ತಾವ, ಅದ್ರ ಬುಡಕ್ ನಾಯಿ ಹೋಗ್ತಿರ್ತೈತಿ, ಹಂಗ ತೆಗ್ತಿರ್ತೈತಿ, ಅದು ತೆಗ್ತಿರ್ತೈತಿ ತೆಗ್ತಿರ್ತೈತಿ ಮನಿ ಮಠ ಹೊಲದಿಂದ ಹೋಗಿ ಮನಿಗೆ ಕೊಳ್ಳ ಹರಿದ ಮೇಲೆ ಅದು ನಾಯಿ ತೇಗ್ತಿತ್ತು. ಮನ್ಯಾಗ ಆಕಳಿತ್ತು, ಅದು ಕೇಳ್ತಂತ, ಯಾಕೋ ದೋಸ್ತ ಎಷ್ಟು ತೇಕಕತ್ತಿಲ್ಲ? ಅವಾಗ ಅದು ನಾಯಿ ಅಂತಂತ, ಗೊತ್ತಿಲ್ಲನು ಕಣ್ಣಿಗೆ ಕಾಣ್ಲಿಲ್ಲನು, ಬಂಡಿ ಹೊತ್ಕೊಂಡು ಬಂದಿನಿ ಹೊಲದಿಂದ ಅಂತ. ಹಂಗ ಮನಿ ಹೊತ್ತೀವಂತ ನಿಮಗ, ಮಠ ಹೊತ್ತೀವಂತ ನಮಗ, ನಾವೆಲ್ಲ ಬಂಡಿ ಬುಡಕಿನ ನಾಯಿ ಅಷ್ಟೇ, ಮತ್ತೇನೂ ಅಲ್ಲ. ಎಲ್ಲರೂ ಯಾರೂ ಹೊತ್ತಿಲ್ಲ, ಹೊತ್ತ ಅವ ಅನ್ನೋದು ಭಕ್ತಿ ಅಷ್ಟೇ. ನಾವೇನೂ ಹೊತ್ತಿಲ್ಲ, ಅವ ಕೊಟ್ಟ ನಡೆಸ್ತಾನ ಅನ್ನೋದು ಭಕ್ತಿ. ನನ್ನದೇನೂ ಇಲ್ಲ, ಇದೆಲ್ಲ ಅವನದು ಅನ್ನೋದು ಭಕ್ತಿ. ಇದು ಭಕ್ತಿ, ಇದು ಇದು ಇರಬೇಕಾಗ್ತದೆ. ನಮ್ಮದೇನಿದೆ ಹೇಳಿ ಈ ಜಗತ್ತಿನಲ್ಲಿ? ಅವಂದು ಅಂದ್ರೆ ಪ್ರಸಾದ ಆಗಿ ಬಿಡ್ತೈತಲ್ಲ ಬದುಕು, ಎಷ್ಟು ಸುಂದರ ಅದು. ಹಿಂಗಂದ್ರೆ ಬಹಳ ಸಂತೋಷ ಆಗ್ತದೆ. ನೀವು ನೋಡ್ರಿ, ಈಗ ಮನ್ಯಾಗ ನೀವು ಮನೆಗೆ ಹೋಗ್ತೀರಿ, ಹೆಣ್ಮಕ್ಳಿಗೆ ಇಷ್ಟಂದು ಬಿಡ್ರಿ, ನೀವ್ ಎಷ್ಟು ಸಂತೋಷ ಆಗತ್ತೆ. ಏ ನಮ್ದೇನೂ ಇಲ್ರಿ ಮನ್ಯಾಗ, ಎಲ್ಲ ಅವ್ರದ ಇರೋದು ಖರೆ, ಅವ್ರದನ ಇರ್ತೈತೆ ಅದು, ನಿಮ್ದೇನೂ ನಡೀದಿಲ್ಲ. ಸುಮ್ಮನೆ ಅಂದ್ರಿ ನೀವು ಮನ್ಯಾಗ ಹೋಗಿ, ಏ ನಮ್ದೇನೂ ಇಲ್ರಿ ಎಲ್ಲ ಅವ್ರದ. ಮತ್ ಹೊರಗ್ ಹೋದ್ರಿ ದೋಸ್ತರು ಇರ್ತಾವ, ಏ ನಂದೇನಪ್ಪ ಎಲ್ಲ ನಿಂದ ಅನ್ನೋದು. ಪೂಜಾದ ಕೋಲ್ಯಾಗ ಹೋಗಿ ಕೈ ಮುಗಿದು ದೇವ್ರಿಗೆಲ್ಲ ನಿಂದಪ್ಪ ಅನ್ನೋದು. ಇಷ್ಟು ನೋಡ್ರಿ ನೀವ್ ಎಷ್ಟು ಮಜಾ ಇರ್ತೈತಿ. ಏನ್ ಮಾಡೋದು ಅಂದ್ರ, ಎದ್ದು ಕೂಡಲೇ ಸ್ನಾನ ಮಾಡಿದ್ರಿ, ಕೈ ಮುಗಿದು ದೇವರಿಗೆ ನಂದೇನಿಲ್ಲಪ್ಪ ಎಲ್ಲ ನಿಂದ ಅನ್ಬೇಕು. ಮನ್ಯಾಗ ಹೊರಗೆ ಬಂದ ಕೂಡಲೇ ಅವ್ರ ನಷ್ಟ ತಂದು ಕೊಡ್ತಾರೆ, ಏನ್ ನಂಬುದೇನಿಲ್ಲಪ್ಪ ಏನೂ ಇಲ್ಲ, ಎಲ್ಲ ಅವ್ರದೈತಂತ ನಮ್ಮ ಮನಿ ಚಂದ, ಎಲ್ಲ ಅವ್ರದ ಅನ್ಬೇಕು. ಹೊರಗ್ ಹೋದ್ರಿ ದೋಸ್ತರು ಬರ್ತಾರೆ, ನಂದೇನಿಲ್ಲಪ್ಪ ಎಲ್ಲ ಅವ್ರದ ಅನ್ಬೇಕು. ಮತ್ ಕೊನೆಗೆ ಆ ಕಡೆ ಈ ಕಡೆ ನೋಡಿ ಯಾರು ಇಲ್ದಾಗ ಅಷ್ಟ ನಂದ್ ಅನ್ಬೇಕಂದ್ರ ಮಜಾ ಇರುತ್ತೆ, ಅವಾಗಷ್ಟ ನಂದ್ ಅನ್ಕೋಬೇಕು. ಹೆಂಗ್ ಬದುಕುವುದಷ್ಟೇ, ಅದಕ್ಕೆ ಭಕ್ತಿ ಅಂತ ಕರೀತಾರೆ. ನಿರ್ವಂಚನೆಯಿಂದ ಬದುಕೋದು, ಏನ ಮಾಡ್ಲಿ ನಿಷ್ಕಾಮದಿಂದ ಮಾಡೋದು, ಅದು ಭಕ್ತಿ. ಕೊನೆಯ ಮಾತು ಅಂದ್ರ, ಹೆಚ್ಚು ಕುಂದಿಲ್ಲದಿಪ್ಪುದೇ ಸಮಯಾಚಾರ. ಬಹಳ ತನ್ನ ಸಮಯ ನನಗ್ ಗೊತ್ತೈತಿ, ನೀವೇನ್ ಇನ್ನೂ ಹತ್ತು ಹದಿನೈದು ದಿವಸ ಮನೆಗೆ ಹೋಗೋ ಲೆಕ್ಕದಾಗ ಇಲ್ಲ ಯಾರು. ಆರಾಮ್ ಪ್ರಸಾದ, ದೊಡ್ಡ ದೊಡ್ಡ ಕಲಾವಿದರು, ದೊಡ್ಡ ದೊಡ್ಡ ಸ್ವಾಮಿಗಳು, ಒಂದ್ ಒಂದ್ ಹದಿನೈದು ಇಪ್ಪತ್ತು ಗೆಸ್ಟ್ ಹೌಸ್ ಒಂದು ಕಟ್ಟಿಸ್ಬಿಡ್ರಿ ಆರಾಮ್, ಏನ್ ಮನಿ ಬೇಡ ಏನ್ ಬೇಡ.
ಹೆಚ್ಚು ಕುಂದಿಲ್ಲದಿಪ್ಪುದೇ ಸಮಯಾಚಾರ. ಈ ಈ ಮಾತುಗಳನ್ನು ತಿಳ್ಕೊಳ್ಳೋದಲ್ಲ, ಎಷ್ಟು ಸರಳ ಸರಳವಾಗಿ ಬದುಕು ಕಟ್ಲಿಕ್ಕೆ ಅವ್ರು ಹೇಳ್ತಾರೆ. ಸಮಯ ಅಂದ್ರೇನು, ಸಮಯಾಚಾರ ಅಂದ್ರೇನು, ಮತ್ತೆ ಹೆಚ್ಚು ಕುಂದಿಲ್ಲದಿಪ್ಪುದೇ ಅಂತಾರಲ್ಲ ಅವರು ಶರಣರು. ಸಮಯ ಅಂದ್ರ what is time, ಏನು ಕಾಲ? ಸಮಯ ಅಂದ್ರ ಇದೊಂದು ಅವಕಾಶ ಅಷ್ಟೇ. ಈಗ ದೊಡ್ಡವ್ರು ಅಂತಾರ ನೋಡ್ರಿ, ಮಾನುಷ ಜನ್ಮ ಈ ಶುಭ ಸಮಯ ಇನ್ನೇಸು ಕಾಲಕ್ಕೆ ದೊರಕುವುದು. ಈ ಮನುಷ್ಯ ಜನ್ಮ ಪಡ್ಕೊಂಡು ಬಂದಿವಲ್ಲ, ಇದೇ ಒಂದು ಒಳ್ಳೆಯ ಸಮಯ ಅಂತ ತಿಳ್ಕೊಳ್ಳೋದು. ಮತ್ತಿಲ್ಲಿ ಬಂದ ಮೇಲೆ ಹೇಗೆ ಲೋಕ ಕಲ್ಯಾಣದ ಕಾರ್ಯಗಳನ್ನು ಮಾಡ್ತಾ ಬದುಕಬೇಕನ್ನುವ ಆಚರಣೆ ಇದೆಯಲ್ಲ, ಅದೇ ಆಚಾರ ಅದು. ಇದು ಸಮಯ ಆಚಾರ. ಈ ಮನುಷ್ಯ ಪ್ರಾಣಿಗಳು ಬದುಕ್ತಾವ, ಉಂಡು ತಿಂದು ಅವು ಬದುಕ್ತಾವ. ಮತ್ತು ನೀನು ಉಂಡು ತಿಂದು ಬದುಕದೆ ಅಂದ್ರೆ ಈ ಬದುಕಿಗೇನು ವ್ಯತ್ಯಾಸದ ಹೇಳಿ? ದೇವರು ನಿನಗೊಂದು ಇಷ್ಟು ಸುಂದರವಾದ ಜೀವನ ಕೊಟ್ಟಾನ, ಬದುಕಲಿಕ್ಕೆ ಈ ಜಗತ್ತು ಕೊಟ್ಟಾನ, ನೀ ಏನು ಕೊಟ್ಟಿಯಪ್ಪ ಈ ಜಗತ್ತಿಗೆ? ಒಂದು ಕ್ಷಣ ವಿಚಾರ ಮಾಡಿ ನೋಡು. ಮನುಷ್ಯ ಒಂದು ಕ್ಷಣ ವಿಚಾರ ಮಾಡಬೇಕಲ್ಲ, ದೇವರಿಷ್ಟೆಲ್ಲ ನಮಗ್ ಕೊಟ್ಟಾನಲ್ಲ, ಜಗತ್ತಿಷ್ಟೆಲ್ಲ ನಮಗ್ ಬದುಕಲಿಕ್ಕೆ ಅವಕಾಶ ಮಾಡಿ ಕೊಟ್ಟೈತಲ್ಲ, ನಾವೇನು ಕೊಟ್ಟಿವಿ ಹೇಳಿ ಜಗತ್ತಿಗೆ? ಮನುಷ್ಯ ಏನು ಕೊಟ್ಟಾನ? ಈಗ ನೀವು ನೀರಡಿಕಾದ್ರೆ ನೀರು ತಗೊಂತೀರಿ, ಒಂದು ಬಿಸ್ಲೇರಿ ಬಾಟ್ಲಿ ತಗೊಂತೀರಿ ಇಲ್ಲ? ಒಂದು ಬಿಸ್ಲೇರಿ ಬಾಟ್ಲಿ ತಗೊಂಡ್ರ ಐವತ್ತು ರೂಪಾಯಿ ತಗೊಂತಾರ ನಿಮ್ ಕಡೆಯಿಂದ. ಒಂದು ಸುಮ್ಮನೆ ಸಣ್ಣ ಒಂದು ಲೀಟರ್ ಬಾಟ್ಲಿಗೆ, ಬಿಸ್ಲೇರಿ ಬಾಟ್ಲಿಗೆ ಐವತ್ತು ರೂಪಾಯಿ ಕೊಟ್ಟಿರಿ. ನಮ್ಮ ಸಲುವಾಗಿ ಹೊಳೆ ಹಳ್ಳ ಕೆರೆಗಳನ್ನ ತುಂಬಿಸಿದ ದೇವನಿಗಾಗಿ ನಾವೇನು ಕೊಟ್ಟಿವಿ ಹೇಳಿ? ಒಂದು ಹೋಟೆಲ್ದಾಗ ಹೋದ್ರ ಒಂದು ಊಟ ಮಾಡಿದ್ರೆ ಐವತ್ತು ರೂಪಾಯಿ ತಗೊಂತಾರ ಅವ್ರು ನಿಮ್ ಸಲುವಾಗಿ. ಒಂದು ಊಟಕ್ಕೆ, ಒಂದು ಹೊತ್ತು ಊಟ ಕೊಟ್ರ ಐವತ್ತು ರೂಪಾಯಿ ಕೊಟ್ಟು ಬಂದಿವಿ. ಜೀವನ ಇರೋ ಮಟ್ಟ ನಮಗ ಅನ್ನ ಹಾಕಿ ಸಲುವಿದ ಭಗವಂತನಿಗೆ ನಾವೇನು ಕೊಟ್ಟಿವಿ ಹೇಳಿ? ನಾವು ಮನಿ ಲೈಟ್ ಉರಿಸ್ತೀವಿ, ಕರೆಂಟ್ ಬಿಲ್ ತಿಂಗಳಿಗೊಮ್ಮೆ ಅವರು ಕರೆಂಟ್ನವರು K P T C ಎಲ್ನವರು ಬಂದು ಕರೆಂಟ್ ಬಿಲ್ ಕೇಳ್ತಾರ ನಮಗ್. ಇಡೀ ಜಗತ್ತಿಗೆ ಸೂರ್ಯ ಚಂದ್ರರ ಬೆಳಕು ಕೊಟ್ಟಾನಲ್ಲ, ಯಾವ ಕರೆಂಟ್ ಬಿಲ್ ಕೇಳಲಾರ್ದಂಗ ಅವನಿಗೇನು ಕೊಟ್ಟಿವಿ ನಾವು? ನಿಮ್ಮ ಗಾಡಿ ಪಂಚರ್ ಆಗ್ತೈತಿ, ಸೈಕಲ್ ಪಂಚರ್ ಆಯ್ತು ಅಂದ್ರ ಅದ್ರ ಹವಾ ಹಾಕ್ಸ್ಲಿಕ್ಕೆ ಪಂಚರ್ ತಿದ್ದಿಸ್ಲಿಕ್ಕೆ ಐದು ರೂಪಾಯಿ ಕೊಟ್ಟು ಬರ್ತೀರ ಇಲ್ಲ? ಸುಮ್ಮನೆ ಒಂದು ಸೈಕಲ್ ಟ್ಯೂಬ್ ಪಂಚರ್ ಆದ್ರ ಹವಾ ಹಾಕಿ ತಿದ್ದಿಸ್ಲಿಕ್ಕೆ ಐದು ರೂಪಾಯಿ ಕೊಟ್ಟು ಬರ್ತೀರಿ. ಆದ್ರೆ ಭಗವಂತ ಇದೊಂದು ತೊಗಲಿನ ದೇಹ ಅನ್ನೋದೇ ಒಂದು ತೊಗಲಿನ ಟ್ಯೂಬ್ ಇದು. ಈ ಟ್ಯೂಬಿನೊಳಗ ಒಂಬತ್ತು ರಂಧ್ರಗಳಿಟ್ಟು ಅದರೊಳಗ ಹವಾ ತುಂಬಿ ಹವಾ ಹೋಗಲಾರ್ದಂಗ ನಿನ್ನ ಜೋಪಾನ ಮಾಡ್ಯಾನಲ್ಲ, ಅವನಿಗೇನು ಕೊಟ್ಟಿಯಪ್ಪ ನೀನು?
ಇದರ ಅರಿತುಕೊಂಡು ಬದುಕುವುದೈತಲ್ಲ, ಅದೇ ಸಮಯಾಚಾರ. ಮನುಷ್ಯ ಇದನ್ನು ಕಲ್ಕೊಳ್ಳೋದಷ್ಟೇ. ಇದು ಈ ಸಮಯವನ್ನ ಇಲ್ಲಿ ಹೆಂಗ ಬದುಕುದು ಅಂದ್ರೆ ಹೆಚ್ಚು ಕುಂದಿಲ್ಲದೆ ಪದ. ಇದು ಬದುಕೈತಲ್ಲ, ಈ ಜೀವನದೊಳಗ ಎರಡೂ ಬರ್ತಾವ. ಒಮ್ಮೆ ಶ್ರೀಮಂತಿಕೆ ಬರ್ತೈತಿ, ಒಮ್ಮೆ ಬಡತನ ಬರ್ತೈತಿ, ಒಮ್ಮೆ ಗೆಲುವು ಬರ್ತೈತಿ, ಒಮ್ಮೆ ಸೋಲು ಬರ್ತೈತಿ, ಒಮ್ಮೆ ಸುಖ ಆಗ್ತೈತಿ, ಒಮ್ಮೆ ದುಃಖ ಆಗ್ತೈತಿ, ಒಮ್ಮೆ ನೋವು ಬರ್ತೈತಿ, ಒಮ್ಮೆ ನರಳುವಿಕೆ ಇರ್ತೈತಿ, ಒಮ್ಮೆ ಮಾನ ಬರ್ತೈತಿ, ಒಮ್ಮೆ ಅಪಮಾನ ಬರ್ತೈತಿ, ಒಮ್ಮೆ ಹತ್ತರ ಆಗಲಿ ಕಡಿಮೆ ಆಗಲಿ ಇವು ಹೊರಗೆ ನಡಿಬೇಕು. ನಿನ್ನ ಮನಸ್ಸಿನೊಳಗ ಸದಾ ಪ್ರಸನ್ನತೆ ಇರಬೇಕು. ಇದು ಸಮಯಾಚಾರ. ಇದು ಹೀಗೆ ಬದುಕುವುದನ್ನು ಕಲಿಬೇಕಲ್ಲ ಮನುಷ್ಯ. ಏನೋ ನಡೀತದೆ ಮನುಷ್ಯ ಒಂದು ಸೂತ್ರ, ಒಂದು ಮಾತು ನೆನಪಿಡಬೇಕು. ಏನಂದ್ರ, ಈ ಜಗತ್ತೇನಿದೆಯಲ್ಲ ಇದು ಇದ್ದಂಗಿರುವುದಿಲ್ಲ, ಇದು ಬದಲಾಗ್ತದೆ, ಇದು ಸತ್ಯ. ಇದು ಇಲ್ಲಿ ಏನೇ ಇರಲಿ ಇದು ಇದ್ದಂಗಿರುವುದಿಲ್ಲ, ಒಟ್ಟು ಬದಲಾಗ್ತದೆ. ಇದು ಬದಲಾವಣೆ ಮಾತ್ರ ಈ ಜಗತ್ತಿನಲ್ಲಿ ಸತ್ಯ ಅಂತ ತಿಳ್ಕೊಂಡಿವಿ, ಅದು ಸಮಯಾಚಾರ. ಅದು ದೇಹ ಐತಿ ಅಂದ ಮೇಲೆ ರೋಗ ರುಜಿನಿ ಮುಪ್ಪ ಬರುವ ಅಲ್ಲ. ನಾವಂತೀವಿ ಎಷ್ಟು ದೇವ್ರಿಗೆ ದೀರ್ಘ ನಮಸ್ಕಾರ ಹಾಕಿವ್ರಿ, ಎಷ್ಟು ಗುಡಿ ಪೂಜಾ ಮಾಡಿವ್ರಿ, ನಮ್ಗೆ ಯಾಕೆ ಜಡ್ ಬರ್ಬೇಕ್ರಿ, ಮತ್ ಸಾಷ್ಟಾಂಗ ನಮಸ್ಕಾರ ಹಾಕಿವ್ರಿ, ರೋಗ ಯಾಕೆ ಬರ್ಬೇಕಂದ್ರ ದೇಹ ಅದು ಅದು ಬರುವುದೇ ಅದು ಅಂತ. It is permanent. ಏನು ಈ ಜಗತ್ತಿನಲ್ಲಿ ನಿಯಮ ಅಂದ್ರೆ ಇದ್ದದ್ದಿದ್ದಂಗಿರುವುದಿಲ್ಲ, ಇದು ಬದಲಾವಣೆಯ ನಿಯಮಕ್ಕೊಳಪಟ್ಟೈತಿ. ಈಗ ನಿಮ್ಮದ ಉದಾಹರಣೆ ತಗೊಳ್ರಿ, ಈಗ ನಿಮ್ ಮದುವೆ ಆಗ್ತಿರ್ತೈತಿ, ಇದು ಜಗತ್ತು ಜೀವನ ಇದ್ದಂಗಿರುವುದಿಲ್ಲ, ಇದು ಬದಲಾಗ್ತಿರ್ತೈತಿ. ಇದು ಈಗ ನೀವು ಮದುವೆ ಇರ್ತೈತಿ, ಮದುವೆಯಾಗ ಫೋಟೋ ತೆಗಿತಿರ್ತಾರಲ್ಲ ನಿಮಗ್, ಮದುವೆಯಾಗ ಫೋಟೋ ತೆಗಿಯಾಗ ಫೋಟೋಗ್ರಾಫರ್ ಅಂತಿರ್ತಾನೆ ಇಲ್ಲಿ ನಿಮ್ಗೆ, ಏನಂತಿರ್ತಾನೆ? ಸ್ಮೈಲ್ ಪ್ಲೀಸ್, ಸ್ಮೈಲ್ ಪ್ಲೀಸ್ ಅಂತಿರ್ತಾನೆ ಇಲ್ಲಿ. ಈಗಷ್ಟು ನಗು ನೀನ್ ಅಂತಿರ್ತಾನ, ಈಗಷ್ಟ ನಗು ನೀನ್, ಪ್ಲೀಸ್ ಸ್ಮೈಲ್, ಈಗಷ್ಟು ನಗು ಮುಂದೆ ಖಾಯಂ ಅಳದೈತಿ ನಿನ್. ಮತ್ತ ನಿಮ್ ಮ್ಯಾರೇಜ್ನಾಗಿನ ಫೋಟೋ ತೆಗೆದ್ ನೋಡ್ರಿ, ಅವಾಗಿನ ಫೋಟೋನು ನೋಡ್ರಿ, ಈಗ ಫೋಟೋ ತೆಗೆಸ್ಕೊಡ್ರಿ, ಎರಡು ಕುಂತು ನೋಡ್ರಿ ಒಂದ್ ಸ್ವಲ್ಪ. ಮನ್ಯಾಗ ನೋಡ್ಬ್ಯಾಡ್ರಿ, ಎಲ್ರಿ ದೂರ ಗುಡ್ದಾಗ ಹೋಗಿ ನೋಡ್ರಿ ನೀವು, ಎರಡಕ್ಕೂ ಟ್ಯಾಲಿ ಮಾಡ್ಕೊಡ್ರಿ. ಅವಾಗ ಅವಾಗಿನ ಫೋಟೋ ಈಗಿನ ಫೋಟೋ ಹಂಗಾದವ ನೋಡ್ರಿ ನೀವು. ಅವು ಬಾಳ್ ಮಂದಿ ಮನಿಗ್ ಹೋಗಿರ್ತೀವಿ, ಅಲ್ಲಿ ಕೇಳ್ತಾವ ಫೋಟೋ ತೋರಿಸ್ತಿರ್ತಾರೆ, ಅಪ್ಪ ಇವ್ ನಮ್ಮ ಮದುವೆಯಾಗಿನ ಫೋಟೋ ರೀ, ನಾವ್ ನೋಡ್ಕೊಂತ ಕುಂತಿರ್ತೀವಿ. ಅವ್ರ ಕಂಪ್ಲೇಂಟ್ ಹೇಳ್ತಾರೆ, ನನಗ ಇವ್ರಿಗೆ ಒಟ್ಟು ಹೊಂದಿಕೆನೇ ಇಲ್ಲ ನೋಡ್ರಿ ಅಪ್ಪ. ಅವಾಗ ಮದುವೆಯಾಗ ನೋಡ್ಬೇಕು, ಒಂದು ಕೋಕಾ ಕೋಲಾ ಬಾಟ್ಲಿ, ಒಂದ ಬಾಟ್ಲಿ ಸ್ಟ್ರಾ ಎರಡು ಸ್ಟ್ರಾ ಎರಡು ಇಟ್ಟಿರ್ತಾರೆ, ಬಾಟ್ಲಿ ಒಂದ ಇಟ್ಟಿರ್ತೈತಿ. ಅದ ಫೋಟೋ ತೆಗಿಸಿ ನಮಗ್ ತೋರಿಸ್ತಿರ್ತಾರ, ಮತ್ ಕಂಪ್ಲೇಂಟ್ ಹೇಳ್ತಿರ್ತಾರೆ, ಯಪ್ಪ ಒಟ್ಟ ಹೊಂದಿಕೆ ಇಲ್ಲ ನೋಡ್ರಿ ನಮ್. ಏನ್ ಅದು ಖರೆ, ಫೋಟೋದೊಂದು ಖರೆ ಅನ್ಬೇಕು, ಈಗ ಇರೋದು ಖರೆ ಅನ್ಬೇಕು, ಅವಾಗ ಅದ ಖರೆ ಈಗಿದ ಖರೆ ಅಷ್ಟೆ.
ಅಂದ್ರೆ ಇದು ಬದುಕು ಇದ್ದಂಗಿರುವುದಿಲ್ಲ. ಮದುವೆ ಆಗೋದಕ್ಕಿಂತ ಮುಂಚೆ ನೋಡ್ತಿರ್ಬೇಕು, ಹುಡುಗರು ಅಂತಿರ್ತವೆ, ಈಗ ನಾ ಮಾಡ್ಕೊಂಡ್ರೆ ನಿನಗ ಮಾಡ್ಕೊಳ್ಳ, ನೀ ಇರ್ಲಿಲ್ಲ ಅಂದ್ರೆ ನಾ ಬದುಕಕ್ ಆಗೋದಿಲ್ಲ, ನೀ ಇರ್ಲಿಲ್ಲ ಅಂದ್ರೆ ನಾ ಇರುವುದೇ ಇಲ್ಲ. ಯಾವಾಗಿದು? ಮದುವೆ ಆಗೋದಕ್ಕಿಂತ ಮುಂಚೆ. ಮದುವೆ ಆದ ಎರಡು ವರ್ಷ, ಒಂದ್ ವರ್ಷ, ಎರಡು ವರ್ಷ ಹೋಗಕ್ಕಿಲ್ಲ ಅನ್ನಿಸ್ತೈತೆ ನನಗ. ಮದುವೆ ಆಗೋದಕ್ಕಿಂತ ಮುಂಚೆ ನೀ ಇರ್ಲಿಲ್ಲ ಅಂದ್ರೆ ನಾ ಬದುಕುದಿಲ್ಲ. ಮದುವೆ ಆದ್ಮೇಲೆ ಕೇಳ್ರಿ, ಈ ಮನ್ಯಾಗಿಲ್ಲ ನೀ ಇರ್ಬೇಕು ಅಂದ್ರೆ ಇಲ್ಲ ನಾ ಇರ್ಬೇಕು ಅಂತ. ಅಂದ್ರೆ ಈ ಬದುಕೇನಿದೆ ಇದು ಇದ್ದಂಗೆ ಇರುವುದಿಲ್ಲ ಅಂತ. It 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 always changes. ಇದು ಬದಲಾವಣೆ ಮಾತ್ರ ಸತ್ಯ ಈ ಜಗತ್ತಿನಲ್ಲಿ. ನಿಮಗೆಲ್ಲ ಒಂದು ಒಂದು ಕೊನೆಯ ಮಾತು ಹೇಳಿ ಮುಗಿಸ್ತೇನೆ ನಾನು. ಸ್ಟೀವ್ ಜಾಬ್ಸ್, ಈ ಗುರುಗಳು ಹೇಳಿದ್ರಲ್ಲ ನಮ್ಮ ಆದಿಚುಂಚನಗಿರಿ ಸ್ವಾಮಿಗಳು, ಸ್ಟೀವ್ ಜಾಬ್ಸ್ ಅವನು ಬದುಕಿದ್ದು ಕೇವಲ ಐವತ್ಮೂರು ವರ್ಷ. ನಿಮಗೆಲ್ಲ ಆಶ್ಚರ್ಯ ಅನ್ನಿಸ್ಬೋದು, ಅವ ಮೂವತ್ಮೂರು ವರ್ಷಗಳ ಕಾಲ ನಿರುದ್ಯೋಗಿಯಾಗಿ ಬದುಕದ. ಮುಂದ ಮೂವತ್ಮೂರು ವರ್ಷದಿಂದ ಐವತ್ಮೂರು ವರ್ಷ, ಸುಮಾರು ಇಪ್ಪತ್ತು ವರ್ಷದೊಳಗ ಅವ ಜಗತ್ತಿನ ಶ್ರೀಮಂತರ ಸಾಲಿನಲ್ಲಿ ಬಂದ. ಅವ ಒಂದು ಸುಂದರ ಮಾತು ಬರೀತಾನೆ. ಅವನು he was a university drop out. ಅವನು ದಡ್ಡದನಂತ ಶಾಲೆಗಿಂದ ಯೂನಿವರ್ಸಿಟಿಗಿಂದ ಹೊರಗೆ ಹಾಕಿದ್ರು. ಮತ್ ಯಾವ ಯೂನಿವರ್ಸಿಟಿ ಅವನಿಗೆ ದಡ್ಡ ಅಂತ ಹೊರಗೆ ಹಾಕಿತ್ತಲ್ಲ, ಮುಂದೊಂದ್ ದಿವಸ ಅದ ಯೂನಿವರ್ಸಿಟಿ ಕರೆದು ಅವನಿಗೆ ಡಾಕ್ಟರೇಟ್ ಕೊಟ್ಟಿತು. ಅವಾಗ ಅವ ಒಂದು ಸುಂದರ ಮಾತು ಹೇಳ್ತಾನೆ, ಜಗತ್ತಿನಲ್ಲಿ ಯಾವ ಶಾಲೆ, ಕಾಲೇಜು, ವಿಶ್ವವಿದ್ಯಾಲಯಗಳು ಕಲಿಸದ ಪಾಠ ಮನುಷ್ಯನಿಗೆ ಹಸಿವು ಕಲಿಸ್ತದೆ. ಹಸಿವೇನಿದೆ ಅದು ಪಾಠ ಕಲಿಸುವ, ಹಸಿವು ಕಲಿಸುವ ಪಾಠ ಯಾವ ವಿಶ್ವವಿದ್ಯಾಲಯಗಳಲ್ಲಿಯೂ ಕಲಿಸಲಿಕ್ಕೆ ಸಾಧ್ಯ ಇಲ್ಲ. ಅವ ಒಂದು ಸುಂದರ ಮಾತು ಬರೀತಾನೆ, ನಾನ್ ನಾನ್ ನಾನು ಹೆಂಗ್ ಸಕ್ಸಸ್ಫುಲ್ ಆದೆ, ನಾನಿಷ್ಟು ಸಕ್ಸಸ್ಫುಲ್ ಆಗ್ಲಿಕ್ಕೆ ನನ್ನ ಜೀವನದ ಸೂತ್ರ ಏನಿತ್ತು ಅಂತ ಅವ ಬರ್ಕೊಳ್ತಾನೆ. ಒಂದು ಸುಂದರ ಮಾತು ಹೇಳ್ತಾನೆ, ಅದನ್ನ ಹೇಳಿ ನಾ ಮುಗಿಸ್ತೇನೆ. ಅವ ಅಂತಾನೆ, ನಾನು ಹೇಗೆ ಬದುಕಿದೆ ಪ್ರತಿ ದಿವಸ ಅಂದ್ರ, ನಾನು ರಾತ್ರಿ ಮಲಗಿಕೊಳ್ಳುವಾಗ ದೇವರಿಗೊಂದು ನಮಸ್ಕಾರ ಮಾಡ್ತಿದ್ದೆ, ಧನ್ಯವಾದ ಹೇಳ್ತಿದ್ದೆ. ಏನ್ ಹೇಳ್ತಿದ್ದೆ ಅಂದ್ರೆ, ಭಗವಂತ ನೀನ್ ನನಗೆ ಬದುಕಲಿಕ್ಕೆ ನಿನ್ನ ಈ ಜಗತ್ತಿನಲ್ಲಿ ಒಂದು ದಿವಸ ಅವಕಾಶ ಕೊಟ್ಟೆಲ್ಲಪ್ಪ, ನೀನು ಒಂದು ದಿವಸ ನನಗೆ ಬದುಕಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿನಗೆ ಧನ್ಯವಾದ ಅಂತ ಹೇಳಿ ಮಕ್ಕೊಂತೀನಿ. ಇದು ನನ್ನ ಕೊನೆಯ ರಾತ್ರಿ. ಇದು ನೋಡಿ ಅವನ ಭಾವನೆ ಆಗಿದೆ. ನಾನು ಮಲ್ಕೊಳ್ಳುವಾಗ ದೇವರಿಗೆ ಕೈ ಮುಗಿದು, ಇದು ನನ್ನ ಕೊನೆಯ ರಾತ್ರಿ ಭಗವಂತನೇ, ನಾಳೆ ಬೆಳಗ್ಗೆ ನಾನು ಕಣ್ಣು ತೆಗಿತೇನೋ ಇಲ್ಲ ಗೊತ್ತಿಲ್ಲ, ಇದು ನನ್ನ ಕೊನೆಯ ರಾತ್ರಿ, ಇದು ಇದು ನನ್ನ ಕೊನೆಯ ರಾತ್ರಿ, ನೀನು ಒಂದು ದಿವಸ ಕೊಟ್ಟಿದ್ದಕ್ಕಾಗಿ ನಿನಗೆ ಧನ್ಯವಾದ. ಅಕಸ್ಮಾತ್ ಬೆಳಿಗ್ಗೆ ಎದ್ವಿ ಅಂದ್ರ ಮತ್ತವಾಗ ದೇವರಿಗೊಮ್ಮೆ ಕೈ ಮುಗಿದು ಅನ್ಬೇಕಂತ, ನೀನು ಬದುಕಲಿಕ್ಕೆ ಮತ್ತೊಂದು ದಿವಸ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲಪ್ಪ, ನೀ ಎಷ್ಟು ಕರುಣಾಮಯದಿ, ಈ ನೀವು ಕೊಟ್ಟ ದಿವಸ ಐತಲ್ಲ ಇದನ್ನು ಲೋಕ ಕಲ್ಯಾಣಕ್ಕಾಗಿ ಬಳಸ್ತೀನಿ ಅಂತ ಕಣ್ಣು ತೆಗೆದು ಕೈ ಮುಗಿದು ಹೇಳ್ಬೇಕಂತ ಮನುಷ್ಯ. ಇದು ಬದುಕಿನ ರೀತಿ. ಇದು ಬಸವಣ್ಣವರು ಬದುಕಲಿಲ್ಲೇನು, ಹೇಗೆ ಬದುಕಿದ್ರು ಅವರು? ಬೆಳಿಗ್ಗೆ ಎದ್ದಾಗ ಕರುಣೆ ತುಂಬಿದ ಕಂಗಳಿಂದ ಜಗದ ಜೀವಿಗಳನ್ನು ನೋಡುವುದು, ದೇವನ ಮುಂದೆ ಕೈ ಮುಗಿದು ಮಾನ ಅಪಮಾನ ನಿನ್ನದಯ್ಯ ಅಂತ ಅವನು ಉಡಿ ಹಾಕುವುದು, ಹೊರಗೆ ಹೊಂಟಾಗ ಬಾಗಿದ ತಲೆ ಮುಗಿದ ಕೈ, ಈ ಬದುಕು ಕೂಡಲ ಸಂಗ ನೀಡಿದ ಭಿಕ್ಷೆ ಅಂದಿ ಇದು ಸಮಯಾಚಾರ, ಇದು ಇದು ನಿಜವಾದ ಜೀವನ. ಇದು ಸುಮ್ಮನೆ ನಾಲ್ಕು ಸೂತ್ರಗಳ ಮೇಲೆ ಬದುಕು ಕಟ್ಟುವುದು. ಅಂಥ ಒಂದು ಸುಂದರ ಬದುಕು ಕಟ್ಟಲಿಕ್ಕಾಗಿನೇ ಇಷ್ಟೆಲ್ಲ ಪರಮ ಪೂಜ್ಯರು ಜ್ಞಾನಿಗಳು ತಮಗೆಲ್ಲ ಈ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ ವರ್ಷ ನಡೀತಾ ಇದೆ. ಇದು ಬಹಳ ಅದ್ಭುತವಾಗಿ ವರ್ಷದಿಂದ ವರ್ಷಕ್ಕೆ ಇದಕ್ಕೆಲ್ಲ ಗವಿಸಿದ್ದನ ಪ್ರೇರಣೆ ಮತ್ತು ನಿಮ್ಮ ಭಕ್ತಿ ಇದು ನಡೆಸ್ತದೆ. ಎಷ್ಟು ಜನ, ನಿಮಗೊಂದು ಸಣ್ಣ ಮಾತು ಹೇಳಿ ಮುಗಿಸ್ತೀನಿ, ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಜನರಲ್ಲಿ ಗವಿಸಿದ್ದಪ್ಪಜ್ಜನ ಮಠ ಜಾತ್ರೆ ಅಂದ್ರೆ ಎಷ್ಟು ಭಕ್ತಿ ಜಾಗೃತ ಆಗೈತಿ ಅಂದ್ರೆ, ನನಗೆ ಈ ಪಾದಯಾತ್ರೆಗಳಿಂದ ಬರ್ತಾರ, ತೇರಿನ ದಿವಸ ಈ ಕಡೆ ಗದಗ ರೋಡು, ಕುಷ್ಟಗಿ ರೋಡು, ಗಂಗಾವತಿ ರೋಡ್ನಿಂದ ಜನ ಬರ್ತಾರೆ, ಈ ಕಡೆ ಹಳ್ಳಿಗಳಿಂದ ಬರ್ತಾರೆ. ನನಗೇನೋ ಒಂದು ಆಲೋಚನೆ ಬಂತು, ಪಾಪ ಇವು ರಾತ್ರಿ ಎಲ್ಲ ಬಿಡ್ತಾರೆ, ಎಷ್ಟೋ ಜನರಿಗೆ ಕಾಲ ಗೋಳಿ ಬಂದಿರ್ತಾವ, ಮತ್ತವು ಎಲ್ಲ ಬಾಟ್ಲಿ ಗಿಟ್ಲಿ ಹೊತ್ಕೊಂಡು ಊರಿಂದ ಬರುದಿಲ್ಲ, ಎಷ್ಟು ದೂರದ ನೂರ್ ನೂರ್ ಕಿಲೋಮೀಟರ್ದಿಂದ ನಡೆದು ಬರ್ತಾರೆ. ಇವಕ್ಕೇನಾದ್ರೂ ಮಾಡ್ಬೇಕು ಅಂತ ತಿಳ್ಕೊಂಡು ಮೂರು ಕಡೆ ಅಲ್ಲಿ ಒಂದಿಷ್ಟು ಮಲಾಮ, ಔಷಧ, ಒಂದಿಷ್ಟು ಹಾಲು, ಶರಬತ್ತು ಯಾರಿಗೂ ಹೇಳ್ಬೇಕಂತ ಮಾಡಿದ್ದೆ. ಯಾರೋ ಒಬ್ರು ಭಕ್ತ ಬಂದು, ಯಪ್ಪ ನಾ ಅದನ್ನ ಮಾಡ್ಬೇಕಂತ ಮಾಡಿನಿ ಅಂದ, ಚಲೋ ಆತಪ್ಪ ಮಾಡನ್ಯ ಅಂತ. ಒಬ್ಬ ಒಂದ್ ಹುಡುಗ ಹೇಳ್ತಾ ಇದ್ದ, ನೀ ಎಲ್ಲಿಂದ ಬಂದೆ ಅಂತ ಕೇಳಿದೆ ನಾನು. ಗಂಗಾವತಿಯಿಂದ ಬಂದೇನ್ರಿ ನಾ ಅಂದ. ಮತ್ತೆ ನೀವು ಅಲ್ಲಿಂದ ಬರ್ತಿರಲ್ಲ, ನಿಮಗೆ ಏನ್ ತೊಂದರೆ ಆಗ್ಲಿಲ್ಲ, ಎಷ್ಟಕ್ ಬಿಟ್ಟಿರ್ತೀರಿ? ಇಲ್ರಪ್ಪ, ನಾವು ಬರ್ಬೇಕಂದ್ರೆ ರಾತ್ರಿ ಬಿಡ್ಬೇಕು, ಸಾಯಂಕಾಲ ಆರು ಏಳು ಗಂಟೆಗೆ ಬಿಡ್ತೀವಿ, ಇಲ್ಲಿ ಬೆಳಗ್ಗೆ ಬರ್ತೀವಿ ನಾವು. ಮತ್ ಬರುವಾಗ ನಿಮ್ಗೆ ಏನ್ ತೊಂದರೆ ಆಗೋದಿಲ್ಲೇನು? ಏ ಏನು ತೊಂದರೆ ಆಗೋದಿಲ್ರಿ ಅಪ್ಪಾರ, ಆದ್ರೆ ರಾತ್ರಿ ಕತ್ಲಿರ್ತೈತಿ, ಮತ್ ಹೆಂಗ್ ಮಾಡ್ತೀರಿ? ಅವ ಹೇಳ್ದ ನನಗ, ಏನಿಲ್ರಿಯಪ್ಪ, ನಾವು ಒಂದ್ ಅರವತ್ತೆಪ್ಪತ್ ಜನ ಬರಾಕತ್ತಿದ್ವಿ, ರಾತ್ರಿ ಇತ್ತು, ಯಾರೋ ಗೊತ್ತಿಲ್ಲ, ಒಬ್ಬ ಕಾರ್ನ್ಯಾಗ ಒಂದ್ ಅರವತ್ತೆಪ್ಪತ್ತು ಬ್ಯಾಟ್ರಿ ಇಟ್ಕೊಂಡು ನಮಗೆಲ್ಲರಿಗೂ ಬ್ಯಾಟ್ರಿ ಕೊಟ್ಟು ಹೋದ, ಬೆಳಕು ಹಚ್ಕೊಂಡ್ ಬಂದಿವಿ ನಾವು, ಹೆಸರು ಗೊತ್ತಿಲ್ಲ. ಸೊ ಇಂಥ ಭಕ್ತರ ನಿರ್ಮಾಣ ಆದ ಮೇಲೆ ಅದು ಜಾತ್ರೆ ಇಷ್ಟು ಅದ್ಭುತವಾಗುವುದೇ ಅದು. ಇದಕ್ಕೆಲ್ಲ ನಿಮ್ ಭಕ್ತಿ ಎಷ್ಟು ಹೇಳಿದ್ರು ಕಡಿಮೆನೆ. ಇಲ್ಲಿ ಯಾರ ಹೆಸರಿಲ್ಲ, ಅವರು ಇವರು ಮಾಡ್ಯಾರಂತ, ಎಲ್ಲರೂ ಮಾಡಿರಿ. ನಿಮಗೆಲ್ಲ ಸದಾ ಗವಿಸಿದ್ದನ ಕೃಪಾ ಈ ನಾಡಿಗೆಲ್ಲ ಇರಬೇಕು. ಈ ಜಾತ್ರೆ, ಈ ವೈಭವ ಸದಾ ಬೆಳೀಲಿ. ಇದು ನಿಮ್ಮ ಜಾತ್ರೆ, ಗವಿಸಿದ್ದನ ಕೃಪಾ ಸದಾ ನಿಮ್ಮ ಮ್ಯಾಲಿರ್ಲಿ ಅಂತ ಹಾರೈಸಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇವೆ.
ಆಮಂತ್ರಣ.